ನೋಡಿ, ಈ ಕಡೆ ಸಾಂಬಾರ್ ಪ್ರಿಪೇರ್ ಮಾಡ್ಕೊಂಡೆ.
ಸರಿ ಅಲ್ಲ, ಕೆಲವೊಂದು ಐಟಮ್ಸ್ಗಳು ಯಾರು ಎಷ್ಟೇ ಚೆನ್ನಾಗಿ ಮಾಡ್ಕೊಟ್ರು ನಮ್ಮ ಅಮ್ದಿರ್ ಮಾಡೋ ತರ ಬರಲ್ಲ. ಅವ್ರು ಇದ್ದಾಗ ನೋಡಿ.
ಒಂದ್ ಐದ್ ನಿಮಿಷ ಅಥವಾ ಪಕ್ಕದ ರೋಡ್ ನಡ್ಕೊಂಡು ಹೋದ್ರುನು ಕಾಲ್ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಇದೇನೋ ಒಂದ್ ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಏನೋ ಇದೆ ಅಂಗಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಭಾನುವಾರದ ಸಂಜೆ ಕ್ಲಿಪ್ಪಿಂಗ್ಸು. ಮನೆಗೆ ಹೋಗ್ತಾ ಇದೆಯಲ್ಲ, ಅವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಟ್ರಾಫಿಕ್ಕು ಕೂಡ ತುಂಬಾನೇ ಇತ್ತು. ಸೊ ಹೊರಟ್ವಿ ಮನೆಗೆ. ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಅಲ್ಲಿಂದ ನನ್ನ ಕಸಿನ್ ಕಾಲ್ ಮಾಡಿದ್ಲು, ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾಳೆ ಅವಳು ಪ್ರತಿ ವರ್ಷನೂ. ಹೋಗಿದ ತಕ್ಷಣ ಮನೆಗೆ ಮಕ್ಳನ್ನಿಬ್ರು ಕೃಷ್ಣನ್ ಡ್ರೆಸ್ಸು ರೆಡಿ ಮಾಡಿಸಿ ಅವ್ರ ಮನೆಗೆ ಕರ್ಕೊಂಡು ಹೋದೆ. ಬನ್ನಿ, ಅವಳು ಉಯ್ಯಾಲೆ ಮೇಲೆ ಎಷ್ಟು ಚೆನ್ನಾಗಿ ಕೃಷ್ಣನ್ ಕೂರ್ಸಿದಾಳೆ ನೋಡೋಣ.
ರಾಮ ನಾಮ ಭಜಲೆ ರಾಮ ನಾಮ ಸುಖಧಾಮ, ಭಜಲೆ ರಾಮ ನಾಮ ಸುಖಧಾಮ, ಭಜಲೆ ರಾಮ ನಾಮ ಸುಖಧಾಮ.
ಇದು ಮಂಡೇ ಮಾರ್ನಿಂಗ್ ಆಯಿತಾ. ನನ್ನ ಮಗಳು ಸ್ಕೂಲಲ್ಲಿ ಕೃಷ್ಣ ಅಥವಾ ರಾಧೆ ಯಾವುದಾದ್ರೂ ಡ್ರೆಸ್ ಹಾಕಿ ಕಳಿಸಿ ಅಂದಿದ್ರು. ನನ್ನ ಮಗಳು ನಾನು ಕೃಷ್ಣನೇ ಹಾಕೊತೀನಿ ಅಂದ್ಲು. ಸೊ ಹಾಗಾಗಿ ಅವಳನ್ನ ನೀಟಾಗಿ ರೆಡಿ ಮಾಡಿ ಕಳಿಸಿದ್ದೆ. ಇದೇನೋ ಹುಳ ಹೋಗ್ತಿತ್ತು, ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಏನು ಅಂತ ನನಗೂ ಗೊತ್ತಿಲ್ಲ. ಜರಿನಾ ಜರಿ ಅಲ್ಲ ಅನ್ಕೊಂತೀನಿ ಇದನ್ನ.
ನೋಡಿ, ಗಾಡಿನ ಗ್ಯಾರೇಜಿಗೆ ಬಿಡಕ್ ಬಂದೆ, ಬಟ್ ಅವ್ರಿಲ್ಲ. ನಾ ಅಪ್ಪಂಗೆ ಕಾಲ್ ಮಾಡಕ್ ಹೇಳ್ದೆ, ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ. ನೋಡಿ, ಫುಲ್ಲು ಮೋಡ ಹೆಂಗಿದೆ ಅಂತ. ಏನ್ ಒಂದ್ ತಿಂಗಳು ಮಳೆ ಬಿಡಂಗ್ ಕಾಣ್ದು. ಎಲ್ಲೋಗಿದಾರೋ ಏನೋ, ಅದಕ್ಕೆ ವೆಯ್ಟ್ ಮಾಡ್ಕೊಂಡ್ ಕೂತಿದೀನಿ. ಒಂದೇ ಸಲ ಗಾಡಿ ಬಿಟ್ಟು ಹೋಗೋಣ, ಆಮೇಲೆ ಒಂದ್ ನಾಲ್ಕೈದು ಅವರ್ ಸರಿ ಮಾಡಿರ್ತಾರೆ ಅಂತ. ಅದೇನೋ ಗೊತ್ತಿಲ್ಲ, ನಾನು ಈ ಗಾಡಿ ತಗೊಂಡಾಗಿಂದ ಏನಾದ್ರೂ ಒಂದ್ ಆಗ್ತಾನೆ ಇರುತ್ತೆ. ಆ ಬ್ಯಾಟ್ರಿ ಡೌನ್ ಆಗ್ಬಿಡುತ್ತೆ, ಇಲ್ಲ ಅಂದ್ರೆ ಸೆಲ್ಫ್ ಸ್ಟಾರ್ಟ್ ಆಗಲ್ಲ, ಕಿಕ್ ಸ್ಟಾರ್ಟ್ ಮಾಡ್ಬೇಕು, ಸರ್ವಿಸಿಗೆ ಬಿಡ್ತಾ ಇರ್ಬೇಕು ಅವಾಗ ಅವಾಗ. ಬಟ್ ನಾನ್ ಜಾಸ್ತಿ ಗಾಡಿನೇ ಓಡ್ಸಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಎಲ್ಲಾರು ಇಲ್ಲೇ ನಿಯರ್ ಬೈ ಅಷ್ಟೇ ನಾನು ಓಡ್ಸೋಂಥದ್ದು, ದೂರ ದೂರ ಅಂತೂ ತಗೊಂಡ್ ಹೋಗಲ್ಲ, ಎಲ್ಲೋ ಅಪರೂಪ ಬಿಡಿ. ಆದ್ರೂ ನೋಡಿ ಎಷ್ಟು ಟ್ರಬಲ್ ಕೊಡುತ್ತೆ ನನ್ ಗಾಡಿ ಅಂತ. ಆದ್ರೆ ನನ್ ಟೈಮಿಗೆ ಎಲ್ಲಾದ್ರೂ ಹೋಗ್ತೀವಲ್ಲ, ಅವಾಗ ಟೈಮಿಗೆ ನನ್ ಗಾಡಿ ಆಗ್ ಬರುತ್ತೆ. ಅದಕ್ಕೋಸ್ಕರ ಈ ಗಾಡಿ ನಿನ್ನ ಇಟ್ಕೊಂಡಿದೀನಿ ನಾನು.
ಆ ಕೊಟ್ಬಿಟ್ಟು ಬೇರೆ ತಗೊಳ್ಳೋಣ ಅನ್ನೋದಕ್ಕೂ ಮನ್ಸು ಬರಲ್ಲ ನನ್ಗೆ. ಎಷ್ಟೇ ಪ್ರಾಬ್ಲಮ್ ಕೊಟ್ರು ಬಟ್ ಸಮ್ಮಿಕ್ ನನ್ಗೆ ಈ ಗಾಡಿ ಕೈ ಹಿಡಿತೆ ಅಲ್ವಾ, ಅದ್ ಒಂದಕ್ಕೋಸ್ಕರ ಸೆಂಟಿಮೆಂಟ್ಗೋಸ್ಕರ ಈ ಗಾಡಿನ ಇನ್ನ ಇಟ್ಕೊಂಡಿದೀನಿ ನಾನು. ಒಂದ್ ಫೈವ್ ಮಿನಿಟ್ಸ್ ಬರ್ತೀನಿ ಅಂತ ಹೇಳಿದ್ರಂತೆ ನಮ್ಮ ಅಪ್ಪಂಗೆ. ಒಂದೇ ಸಲಿ ಕೊಟ್ಟೋದ್ರೆ ಇದೊಂದು ಕೆಲ್ಸ ಮುಗಿಯುತ್ತೆ ಅಂತ ಅನ್ಬಿಟ್ಟು. ಯಾಕೆಂದ್ರೆ ಆ ಅದೇನೋ ಕಿಲೋಮೀಟರ್ಸ್ ಇಷ್ಟಿಷ್ಟ ಆದ್ಮೇಲೆ ಆ ಚೆಕ್ ಮಾಡಿಸ್ಬೇಕು ಅಂತ ಹೇಳ್ತಾರಲ್ಲ, ಅದನ್ನ ನಾನು ಒಂದೊಂದ್ಸಲಿ ಮರ್ತೋಗ್ಬಿಡ್ತೀನಿ. ಅದಕ್ಕೆ ಇವಾಗೆಲ್ಲ ಕಂಪ್ಲೀಟ್ ಎಲ್ಲ ಚೆಕ್ ಮಾಡಿಸಿ ಒಂದ್ ತಿಂಗಳಿಂದ ಅಷ್ಟೇ ಸರ್ವಿಸ್ ಮಾಡ್ಸಿದ್ರು ನಮ್ಮಪ್ಪ. ಅದಕ್ಕೆ ಇವಾಗ ಒಂದ್ಸಲಿ ಬ್ಯಾಟ್ರಿ ಆ ಅದೇನಾದ್ರು ಬ್ಯಾಟ್ರಿ ಚಾರ್ಜಿಂಗ್ ಎಲ್ಲ ಹಾಕ್ಬಿಟ್ಟು ಒಂದ್ಸಲಿ ಬ್ರೇಕು ಕ್ಲಚ್ ಎಲ್ಲ ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕೂತಿದೀನಿ. ಹೋಗ್ತಾ ಇದೀನಿ ಗಾಡಿ ಬಿಟ್ಬಿಟ್ಟು. ಇದ್ ನನ್ ಮಗಳು ರೈನ್ ಕೋಟು, ಮಳೆ ಬರುತ್ತೆ ಅಲ್ವಾ, ಸೊ ಡೈಲಿ ಹಾಕೊಂಡ್ ಕರ್ಕೊಂಡ್ ಹೋಗ್ತೀನಿ. ಗಾಡಿಲೇ ಇಟ್ಬಿಟ್ಟಿರ್ತೀನಿ, ಎಮರ್ಜೆನ್ಸಿಗ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ತಿರ್ಗಾ ಹೋಗ್ಬೇಕಾದ್ರೆ ತಗೊಂಡ್ ಹೋಗ್ಬೇಕು. ನೋಡಿ ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಗಾಡಿ ತಗೊಬರ್ಬೇಕಲ್ಲ, ಹಂಗೆ ಮಗಳನ್ನು ಕರ್ಕೊಂಬರ್ಬೇಕು. ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿದೆ. ನಾನು ಎಷ್ಟು ಲೇಟಾಗಿ ಹೋಗ್ತೀನಿ ಅಂತಂದ್ರೆ ಕೆಲವೊಂದ್ಸಲಿ ಟೈಮ್ ಸಾಕಾಗಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಇವಾಗ ನಡ್ಕೊಂಡು ಹೋಗಿ ಒಂದ್ ಅರ್ಧ ಕಿಲೋಮೀಟ್ರ್ ಒಂದ್ ಕಿಲೋಮೀಟ್ರ್ ಏನೋ ಇದೆ ಅಂಗಡಿ, ಹೋಗಿ ಗಾಡಿ ಕಲೆಕ್ಟ್ ಮಾಡಿ ಅಲ್ಲಿಂದ ಸ್ಕೂಲಿಗೆ ಹೋಗ್ತೀನಿ. ನೋಡಿ ಈ ಕಲರ್ ಹಸು ತುಂಬಾ ರೇರ್ ನೋಡೋದು. ಯಾವಾಗ್ಲೂ ಬ್ಲ್ಯಾಕ್ ಹಸುನೇ ನೋಡ್ತಾ ಇದ್ದೆ, ಇವತ್ತು ಈ ಹಸು ಬಂದೈತೆ ನೋಡಿ. ಈ ತರ ಏನಕ್ ಬಿಡ್ತಾರೆ ಪಾಪ, ಗಾಡಿ ಗೀಡಿ ಬಂದ್ಬಿಟ್ರೆ. ಮೇಕೆ ಗೈಸ್, ಕೋತಿ ಬಂದಿದೆ ನಮ್ಮ ಮನೆ ಹತ್ರ. ನನ್ ಮಕ್ಳಿಗ್ ತೋರ್ಸ್ಬೇಕಿತ್ತು. ಅಯ್ಯೋ ಅಲ್ಲಿ ನೋಡಿ, ಯಪ್ಪ ಇದೇನಿದು one two three four five six, ಇದೇನಿದು ಸಿಕ್ಕಾಪಟ್ಟೆ ಕೋತಿಗಳು, ನಾನು ಯಾವತ್ತೂ ನೋಡೇ ಇರ್ಲಿಲ್ಲ. ನೋಡಿ ನೋಡಿ ಹೆಂಗ್ ಹೊಡೋಯ್ತು ಅಲ್ಲಿ ನೋಡಿ. ಅಮ್ಮ ಮಕ್ಳು ಮರಿ ಏನಾದ್ರು ಬಂದ್ರೆ ಅಷ್ಟೇ ಕತೆ. ಇದೇನಿದು ಇಷ್ಟೊಂದು ಏನೋ ತಿಂತಾವೆ. ಯಾರಾದ್ರೂ ಏನಾದ್ರು ಆಚೆ ಹಾಕಿದ್ರೆ ನೋಡಿ ಹೆಂಗ್ ತಿನ್ಕೊಂಡ್ ಕುತ್ಕೊಳ್ಳುತ್ತೆ. ಡೇಂಜರ್. ಓ ಕಳ್ಳೆಕಾಯೋ ಏನೋ ಅದ್ ನೋಡಿ, ಬಟ್ಟೆ ಬಟ್ಟೆ ಹೆಂಗ್ ಎತ್ಕೋತಾ ಐತೆ. ಅಯ್ಯೋ ಪಾಪ ಬಟ್ಟೆ ಒಣ್ಗಾಕವ್ರೆ, ಮೂತಿ ಒರ್ಸ್ಕೊತಾಯ್ತೋ ಏನೋ ಅದು. ನೋಡ್ದಾ? ಅದಕ್ಕೆ ಈ ಕೋತಿ ಚೇಷ್ಟೆಗಳು ಅಂತ ಹೇಳೋದು. ಆ ಒಂದ್ ಕೋತಿ ಕೈಯೇ ಇಲ್ಲ. ನನ್ ಮಕ್ಳು ನೋಡಿದ್ರೆ ಖುಷಿ ಪಟ್ಟಿರೋರು. ಅಲ್ಲೋಡ್ರಿ ಆ ಮೇಲ್ಗಡೆ ಕೋತಿ ಪಾಟ್ನ ಎತ್ ಬಿಸಾಕಕ್ ಟ್ರೈ ಮಾಡ್ತೈತಿ, ಏನೋ ಅನ್ವೇಷಣೆ ಮಾಡ್ತೈತದು. ಒಂದೊಂದಲ್ಲಪ್ಪ ಇದ್ರ ಕತೆ. ನಾನ್ ಸಡನ್ ಆಗಿ ಬಂದು ನೋಡ್ದೆ, ಆಮೇಲೆ ನನ್ನನ್ನು ಅಟ್ಯಾಕ್ ಮಾಡತ್ತದು. ಇದೇನಿದು ಇವಳು ನಮ್ ಫೋಟೋ ತೆಗಿತಾವಳೆ ಅಂತ. ಹೋಗೋಣ ಬನ್ನಿ. ಅಲ್ಲೋಡಿ ಅದು ಇನ್ನೇನು ಬೀಳ್ಸೋದೊಂದ್ ಬಾಕಿ ಪಾಟ್ನ ಕಾಣಿಸ್ತಿದ್ಯಾ ಅಲ್ಲಿ ಮೇಲೆ? ಯಪ್ಪಾ ಕೋತಿಗಳ ಸಾಮ್ರಾಜ್ಯ. ಬನ್ನಿ ಹೋಗೋಣ. ನನಗೆ ಒಂದ್ ಐದ್ ನಿಮಿಷ ಅಥವಾ ಪಕ್ಕದ ರೋಡ್ ನಡ್ಕೊಂಡು ಹೋದ್ರುನು ಕಾಲ್ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಇದೇನೋ ಗೊತ್ತಿಲ್ಲ ನನಗೆ, ಗಾಡಿ ಬಂದಾಗಿಂದ ಹತ್ತು ವರ್ಷದ ಮೇಲೆ ಆಯ್ತು ಬಿಡಿ, ಜಾಸ್ತಿ ನಡೆಯಲ್ಲ ನಾನು, ಕಾಲ್ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ ನನ್ಗೆ. ಎಲ್ಲೋದ್ರುನು ಗಾಡಿ ತಗೊಂಡ್ ಹೋಗಿ ಹೋಗಿ ಪಕ್ಕದ ರೋಡ್ಗೂ ಗಾಡಿ ತಗೊಂಡ್ ಹೋಗ್ತಿದ್ನಲ್ಲ, ಅಭ್ಯಾಸ ಆಗ್ಬಿಡೈತೆ. ಗಾಡಿ ಇಲ್ಲ ಅಂದ್ರೆ ಬೇಜಾರಾಗ್ಬಿಡ್ತು ಒಂದ್ಸಲಿ. ಬಟ್ ಸೇಫ್ಟಿ ಸೈಡ್ಗೆ ಅನ್ಬಿಟ್ಟು ಮಕ್ಳನ್ ಕರ್ಕೊಂಡ್ ಹೋದಾಗ ಆ ಏನ್ ಮಾಡ್ತೀನಿ, ಬಸ್ಸು ಆಟೋ ಈ ತರದ್ರಲ್ಲಿ ಹೋಗ್ಬಿಡ್ತೀನಿ. ಬಂದೆ ಗ್ಯಾರೇಜ್ಗೆ, ಸುಸ್ತಾಗೋಯ್ತು ನನ್ಗೆ. ಅದೆಲ್ಲ ರೆಡಿ ಮಾಡಕ್ಕೆ ನೈನ್ ಫಿಫ್ಟಿ ಏನೋ ಚಾರ್ಜ್ ಮಾಡವ್ರೆ. ಏನೋ ಚಾರ್ಜಿಂಗ್ ಹಾಕಿ ಏನೋ ಸರ್ ಮಾಡಿದೀನಿ ಅಂತಂದ್ರು, ಆಯಿಲ್ ಎಲ್ಲ ಹಾಕ್ಬಿಟ್ಟು. ನೋಡಿ ಹಿಂಗ್ ಸುಮ್ನೆ ತಗೊಂಬಂದ್ ನಿಲ್ಸಿದ್ರೆ ಗ್ಯಾರೇಜ್ಗೆ ಐನೂರ್ ಸಾವಿರ ರೂಪಾಯಿ ಕೊಟ್ಬಿಡ್ಬೇಕು. ಏನ್ ಮಾಡ್ತೀರಾ, ಸಮಯಕ್ಕೆ ಆಗುತ್ತಲ್ಲ ಗಾಡಿ ಅಂತ. ಗಾಡಿಗಳು ಬರ್ತಾ ಐತೆ ನೋಡ್ರಿ, ಅದೇ ನನ್ ಗಾಡಿ.
ಮಗಳು ಸ್ಕೂಲ್ ಮುಂದೆ ನೋಡಿ ಈ ರೀತಿ ರಂಗೋಲಿ ಬಿಟ್ಟಿದ್ರು. ಆಮೇಲೆ ನಿಮ್ಮಿಬ್ರು ಮಕ್ಕಳು ಯಾವ ರೀತಿ ರೆಡಿ ಆಗಿದ್ರು ಹಾಕಿ ಪಿಕ್ಚರು ಮತ್ತೆ ವಿಡಿಯೋಸ್ ಹಾಕಿ ಅಂತ ಕೇಳ್ತೀರಾ ಅಲ್ವಾ, ಖಂಡಿತ ಅದನ್ನ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿ ಆಯ್ತಾ. ಆ್ಯಂಡ್ ಅಲ್ಲಿಂದ ಬರ್ತಾನೆ ನಾನು ಮಿಕ್ಸ್ ತರಕಾರಿ ತಂದ್ಬಿಟ್ಟಿದ್ದೆ, ಎಷ್ಟು ಬೇಕು ಅಷ್ಟೇ ತಂದೆ. ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ತರಕಾರಿ ಎಲ್ಲ ವಾಶ್ ಮಾಡಿ ಹಚ್ಚಿಟ್ಟು ಒಂದು ಸೈಡ್ ಅನ್ನ ಒಂದು ಸೈಡು ಸಾಂಬಾರ್ಗೆ ಬೇಳೆ ಕಟ್ಟು ಒಂದು ಕಡೆ ಅಂತ ಇಟ್ಕೊಂಬಿಟ್ಟಿದ್ದೆ. ಬೇಗ ಬೇಗ ಆಗಲಿ ಅಂತ. ಆಲ್ರೆಡಿ ಟೈಮ್ ಬಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗೋಗಿತ್ತು. ಆಮೇಲೆ ಈ ಸೈಡು ನನ್ನ ಮಗಂಗೆ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು. ಅವನು ಇವಾಗ ದೊಡ್ಡವನಾಗ್ತಾ ಆಗ್ತಾ ಅವನಿಗೆ ತುಂಬಾನೇ ಪ್ಯಾಂಪರ್ ಮಾಡಬೇಕು. ಇಬ್ರು ಮಕ್ಳಿಗೂ ಅಷ್ಟೇನೆ, ಇಬ್ರು ಒಬ್ರಿಗೊಬ್ರು ಒಂಥರ ಬಿಟ್ಟಿರಲ್ಲ, ಬೇಕೇ ಬೇಕು ಅಮ್ಮ ಅನ್ನೋ ಥರ.
ನೋಡಿ, ಈ ಕಡೆ ಸಾಂಬಾರ್ ಪ್ರಿಪೇರ್ ಮಾಡ್ಕೊಂಡೆ, ಚೆನ್ನಾಗಾಗಿದೆ. ಫಸ್ಟ್ ಟೈಮ್ ನಾನು ನುಗ್ಗೆಕಾಯಿ ಸಾಂಬಾರ್ ಮಾಡಿರೋದು. ಇದೇನ್ ಗೊತ್ತಾ, ನಮ್ಮಮ್ಮ ಮಾಡಿರೋದು ಸೊಂಡಿಗೆ. ಲಾಸ್ಟ್ ಇದೇ ಉಳ್ದಿರೋದು, ಎಲ್ಲ ಚೂರ್ ಚೂರ್ ಆಗೋಗ್ಬಿಟ್ಟೈತೆ. ನಾನ್ ಬಿಸಾಕ್ಬಾರ್ದು ಅಂದ್ಬಿಟ್ಟು ಇದು ಇದನ್ನೇ ಮಾಡ್ಕೊಂತೀನಿ ಅವಾಗ ಅವಾಗ. ನೋಡಿ, ಇಷ್ಟಿದೆ ಅಷ್ಟೆ. ನಮ್ಮಮ್ಮ ತುಂಬಾ ಚೆನ್ನಾಗ್ ಮಾಡ್ತಾರೆ ಸೊಂಡಿಗೆ. ಇಷ್ಟೇ ಇರೋದು ಲಾಸ್ಟ್. ಸಖತ್ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲು. ನೋಡಿ, ಇಷ್ಟೇ ಇರೋದು. ಇವಾಗ ಇದನ್ನೇ ಹಾಕೊಂತೀನಿ. ಈ ತರ ಎಲ್ಲ ನಮ್ಮಮ್ಮ ಮಾಡಿರೋದು. ಏನಾದ್ರು ಐಟಮ್ಸು ಖಾಲಿ ಆಗ್ತಾ ಇದೆ ಅಂದಾಗ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ ನಿಜವಾಗ್ಲು. ಅಲ್ಲ, ಈ ಮನೆ ಫುಲ್ಲು ಅಮ್ಮ ಇರ್ ಇದಾರೆ, ಎಲ್ಲೂ ಹೋಗಿಲ್ಲ. ಬಟ್ ಪ್ರತಿಯೊಂದು ವಸ್ತುಗಳು ನೋಡಿದಾಗ, ಅಡ್ಗೆ ಮನೇಲಿ ಎಸ್ಪೆಷಲಿ ನೋಡಿದಾಗ ಎಷ್ಟು ಬೇಜಾರಾಗ್ಬಿಡುತ್ತೆ ಗೊತ್ತಾ. ನಾನ್ ಇಲ್ಲೇ ಇರೋದ್ರಿಂದ ನಂಗದು ತುಂಬಾನೇ ಒಂಥರ ಏನಂತಾರೆ, ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗಲ್ಲ. ಇವಾಗ ಈ ಸೊಂಡ್ಗೆ ನೋಡ್ಬಿಟ್ಟು ಏನಕ್ ಬೇಜಾರಾಯ್ತು ಅಂತಂದ್ರೆ, ನಾವು ಚಿಕ್ಕ ಆ ಮಕ್ಕಳಿಂದನೂನು ಪ್ರತಿ ವರ್ಷನೂ ಸೊಂಡಿಗೆ ಟೆರೆಸ್ ಮೇಲೆಲ್ಲ ಹೋಗಿ ಅದಕ್ಕೆ ಅಂತಾನೆ ಒಂದ್ ದಿವಸ ಬೇಸಿಗೆ ರಜಾ ಬಂದಾಗ ಅವಾಗ ಮಾಡ್ತಾ ಇದ್ದಿದ್ದು, ಅವ್ರ ಅಣ್ಣನ್ ಮಕ್ಳನ್ನೆಲ್ಲ ಕರ್ಸ್ಕೊಂಬಂದು ಮಾಡ್ತಾ ಇದ್ದಿದ್ದು. ಎಲ್ಲ ಪ್ರತಿಯೊಬ್ರು ಮನೆಯವರು, ರಿಲೇಷನ್ಸ್, ಅಕ್ಕಪಕ್ಕ ಮನೆಯವರೆಲ್ಲ ಸೇರ್ಕೊಂಡು ಸೊಂಡ್ಗೆ ಮಾಡ್ತಾ ಇದ್ರು. ನಮ್ಮ ತುಂಬಾ ಚೆನ್ನಾಗ್ ಮಾಡ್ತಾರೆ. ಅಲ್ಲ, ಕೆಲವೊಂದ್ ಐಟಮ್ಸ್ಗಳು ಯಾರು ಎಷ್ಟೇ ಚೆನ್ನಾಗ್ ಮಾಡ್ಕೊಟ್ರುನು ನಮ್ಮ ಅಮ್ದಿರ್ ಮಾಡೋ ತರ ಬರಲ್ಲ. ಅವ್ರು ಇದ್ದಾಗ ನೋಡಿ, ಅದ್ ಚೆನ್ನಾಗಿಲ್ಲ, ಇದ್ ಚೆನ್ನಾಗಿಲ್ಲ, ನೀನ್ ಹಂಗ್ ಮಾಡಲ್ಲ, ಹಿಂಗ್ ಮಾಡಲ್ಲ, ಆ ಫುಡ್ ಚೆನ್ನಾಗ್ ಮಾಡಲ್ಲ ಅಂತೆಲ್ಲ ಅಂತಿದ್ದೋಳು ಇವಾಗ ಸಿಕ್ಕಾಪಟ್ಟೆ ಇವಾಗ ಇದ್ದಕ್ಕಿದ್ದಂಗೆ ನಂಗೆ ದುಃಖ ಆಗೋಯ್ತು.
ಏನ್ ಗೊತ್ತಾ, ಯಾರ್ಗೇ ಆಗ್ಲಿ ಹೇಳೋದೇನು ಅಂದ್ರೆ, ಇದ್ದಾಗ ಆಬ್ವಿಯಸ್ ಆಗಿ ಯಾರ ಬೆಲೆನೂ ಗೊತ್ತಾಗಲ್ಲ ಬಿಡಿ. ಆ ನಿಮ್ಮಮ್ಮ ಏನೇ ಊಟ ತಿಂಡಿ ಮಾಡ್ಕೊಟ್ರುನು ಏನು ಕಂಪ್ಲೇಂಟ್ ಮಾಡ್ದಂಗ್ ತಿನ್ಬಿಡಿ. ಆಮೇಲೆ ಆತರ ಕೈ ರುಚಿ ನಮ್ಗ್ ಸಿಗೋದೇ ಇಲ್ಲ. ನಿಜ ಅದು ಅದು ಜಸ್ಟ್ ಒಂದ್ ಐಟಮ್, ಸೊಂಡಿಗೆ ಅನ್ನೋದು ಒಂದ್ ಜಸ್ಟ್ ಫುಡ್ಡು. ಬಟ್ ತುಂಬಾ ಎಮೋಷನ್ಸ್ ಇದೆ ಅದ್ರ ಮೇಲೆ ನಮ್ ನಮಗೆ ಎಸ್ಪೆಷಲಿ ಹೇಳಿದ್ನಲ್ಲ. ಬಟ್ ತುಂಬಾ ಸಲ ನಾನು ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಂತೀನಿ, ಬಟ್ ಕೆಲವೊಂದ್ಸಲಿ ಆಗಲ್ಲ. ನನ್ ಮಗ ಏನ್ ಮಾಡಿದ್ದಾನೆ ಗೊತ್ತಾ, ಇವಾಗ ತೋರಿಸ್ತೀನಿ ಬನ್ನಿ ನೋಡಿ. ಈ ತರ ನಮ್ಗೆ ದುಃಖ ಆದಾಗ ಮಕ್ಳನ್ನ ನೋಡ್ಕೊಂಡು ದುಃಖ ಮರಿತಾ ಇರೋದು ನಾವು. ಇವಾಗ ನೋ ಇವಾಗ ಎಂತ ಕೆಲ್ಸ ಮಾಡೋನ್ ತೋರಿಸ್ತೀನಿ ಬನ್ನಿ. ಏಯ್ ಅಂಶು, ಏನ್ ಮಾಡಿದ್ಯಪ್ಪ? ಹ್ಮ್ ನೋಡಿ, ಈ ದಾರನ ಹೆಂಗ್ ಮಾಡವನೆ ಅಂದ್ರೆ, ಕೊಡ್ಪ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದನ್ನ ನಾನು ಸರ್ ಮಾಡಕ್ ಆಗುತ್ತಾ ಇವಾಗ? ಹ್ಮ್ ಇಬ್ರು ಸೇರ್ಕೊಂಡು ಈ ತರ ಮಾಡಿದೀರಾ. ಇಬ್ರು ಅಂದ್ರೆ ಇವಾಗ ಇವಳು ಜಾಯಿನ್ ಆಗಿದ್ದು, ಫಸ್ಟ್ ಸ್ಟಾರ್ಟ್ ಮಾಡಿದ್ ಇವನು. ನಾನು ತೀಟೆ ಮಾ ತೀಟೆ ಮಾಡ್ತಾನೆ ಅಂದ್ಬಿಟ್ಟು ಏನೋ ಒಂದ್ ಐಟಮ್ಸ್ ಕೊಟ್ಟೆ.
ಅಡುಗೆ ಎಲ್ಲ ರೆಡಿ ಆಯಿತು ಒಂದು ಕಡೆ. ಲಾಸ್ಟಿಗೆ ನಾನು ಸಂಡಿಗೆ ಹಾಕೊಳ್ಳೋಣ ಅಂತ ಹಾಕೊತಾ ಇದ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಪುಡಿ ಪುಡಿ ಸಂಡಿಗೆನೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ರೌಂಡ್ ರೌಂಡಾಗಿ ಚೆನ್ನಾಗಿರುತ್ತಲ್ಲ, ಅದಕ್ಕಿಂತ ಇದೇ ಚಂದ ನೋಡಿ ತಿನ್ನೋದಕ್ಕೆ. ನನ್ನ ಫೇವ್ರೆಟ್ ಆ್ಯಕ್ಚುಲಿ ಇದು. ಇದನ್ನೇ ತುಂಬ ಜಾಸ್ತಿ ಮಾಡ್ತಾ ಇದ್ದಿದ್ದು ನಮ್ಮನೇಲಿ. ಏನಿಲ್ಲ ಅಂದರೂ ಒಂದು ವರ್ಷ ಎರಡು ವರ್ಷ ಆ ಥರ ಬರುತ್ತೆ. ಊಟ ಆದಮೇಲೆ ನಾನು ಇಬ್ಬರು ಮಕ್ಕಳನ್ನು ಮಲಗಿಸ್ಬಿಡ್ತೀನಿ ನೋಡಿ. ಕರೆಕ್ಟಾಗಿ ಮೂರು ಗಂಟೆಗೆ ಮಲ್ಕೊಬೇಕು, ಇಲ್ಲ ಅಂದರೆ ಸಂಜೆ ರಚ್ಚೆ ಮಾಡ್ತಾರೆ, ರಾತ್ರಿ ಮಲ್ಗೋದಕ್ಕೆ ರಚ್ಚೆ ಮಾಡ್ತಾರೆ. ಅದಕ್ಕೆ ಒಂದು ಟೈಮ್ ಟೇಬಲ್ ಶೆಡ್ಯೂಲ್ ಮಾಡ್ಬಿಟ್ಟಿದ್ದೀನಿ ಅವ್ರಿಗೋಸ್ಕರ. ಇನ್ನು ನೈಟು ಬೇಕಲ್ಲ ಫ್ರೂಟ್ಸು ಡೈಲಿ ಹಾಕಬೇಕು. ಸೊ ಹಾಗಾಗಿ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಆಚೆ ಹೊರಟೆ. ಮಳೆ ಬೇರೆ ಸುರಿದು ಹೋಗ್ತಾ ಇತ್ತು, ಎಲ್ಲೋಗೋದು ಎಲ್ಲಿ ಬಿಡೋದು ಅಂತ ಮನೆ ಹತ್ರ ನಿಯರ್ ಬೈನೇ ಫ್ರೂಟ್ಸ್ ಎಲ್ಲ ತಗೊಂಡು ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much.